ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಾಳೆ ಡಿಸೈಡ್ ಆಗುತ್ತೆ ಚಾಂಪಿಯನ್ ಟ್ರೋಫಿಯ ಅಧಿಪತಿ ಯಾರು ಅಂತ. ಎಸ್, ನಮ್ಮ ಇಂಡಿಯಾ ಅದೇ ರೀತಿ ನ್ಯೂಜಿಲೆಂಡ್ ನಾಳೆ ಏನು ಫೈನಲ್ ಆಟ ಆಡ್ತಿದೆ, ಅದರ ಪಿಚ್ ರಿಪೋರ್ಟ್ ಅದೇ ರೀತಿಯಾಗಿ ಯಾವ್ಯಾವ ರೀತಿ ಆಗ್ಬೋದು ನಮ್ಮ ಇಂಡಿಯನ್ ಟೀಮ್ಗೆ, ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಅದೇ ರೀತಿ ನಮ್ಮ ಇಂಡಿಯಾಗೆ ಮತ್ತೊಂದು ಶಾಕ್ ಆದಿದ್ಯಾ ಅನ್ನೋದು ಎಲ್ಲವನ್ನು ಈ 3 ಅಪ್ಡೇಟ್ಗಳನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದು ಏನೇನೆಲ್ಲ ಅಂತ ಹೇಳಿದ್ರೆ, ಮೇನಾಗಿ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಅದೇ ರೀತಿ ಚಾಂಪಿಯನ್ ಟ್ರೋಫಿಯ ಫೈನಲ್ ಇಂಡಿಯಾ ಅದೇ ರೀತಿ ನ್ಯೂಜಿಲೆಂಡ್ನ ಬಿಗ್ ಅಪ್ಡೇಟ್ಗಳಿವೆ ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲವನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಹೊಸಬ್ರಾಗಿದ್ದರೆ, ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಪಿಚ್ ರಿಪೋರ್ಟ್ ಕಡೆ ಬಂದರೆ, ಎಸ್, ಇಂಡಿಯಾ ಅದೇ ರೀತಿಯಾಗಿ ನ್ಯೂಜಿಲೆಂಡ್ ನಾಳೆ ಮ್ಯಾಚ್ ಏನಾಗ್ತಾ ಇದೆ ಅದು ಫೈನಲ್ ದುಬೈನಲ್ಲಿ 2:30ಕ್ಕೆ ಸ್ಟಾರ್ಟ್ ಆಗ್ತಿದೆ. ಅದರ ಪ್ರಿವ್ಯೂ ಅಂತೂ ನಾಳೆ ಮಾಡೇ ಮಾಡ್ತೇನೆ. ಪಿಚ್ ರಿಪೋರ್ಟ್ ಕಡೆ ಬಂದರೆ ಪಿಚ್ ರಿಪೋರ್ಟಲ್ಲಿ ಏನೇನೆಲ್ಲ ಆಗತ್ತೆ, ಮೊದಲೇದಾಗಿ ಈ ಪಿಚ್ ಯಾವ ರೀತಿ ಕೊಡ್ತಾರೆ ಅಂತ ಹೇಳಿದರೆ, ಎಸ್, ಇಂಡಿಯಾದ ರೀತಿಯಾಗಿ ಪಾಕಿಸ್ತಾನ ಏನು ಹೋದ 2 ಮ್ಯಾಚ್ಗಳ ಹಿಂದೆ ಏನು ಪಿಚ್ಚಲ್ಲಿ ಆಟ ಆಡಿತ್ತು ಅದೇ ಸೇಮ್ ಪಿಚ್ಚಸ್ನ ಇವತ್ತೇ ನಾಳೆ ಕೊಡ್ತಾ ಇರುವೆ ಅಂತ ರಿಪೋರ್ಟ್ಸ್ಗಳು ಹರಿದಾಡ್ತಿವೆ. ನನ್ನ ಪ್ರಕಾರ ಅಫಿಷಿಯಲ್ ಆಗು ಕೂಡ ಕನ್ಫರ್ಮ್ ಮಾಡಿಕೊಟ್ಟಿದ್ದಾರೆ ICC ಕೂಡ. ಅದಕ್ಕಾಗಿ ಇಲ್ಲಿ ಇಂಡಿಯಾ ಅದೇ ರೀತಿ ಪಾಕಿಸ್ತಾನ ಏನು ಮ್ಯಾಚ್ ಆಯಿತು ಅದೇ ಸೇಮ್ ಪಿಚ್ನ ನಮ್ಮ ಇಂಡಿಯಾ ಟೀಮ್ಗೆ ಏನಾದರೂ ಕೊಟ್ಟರೆ ಇಲ್ಲಿ ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಕೇಳಿದೆ. ನಮ್ಮ ಇಂಡಿಯನ್ ಟೀಮ್ ಅಂತೂ ಕನ್ಸಿಸ್ಟೆನ್ಸಿಯಾಗಿ ರೋಹಿತ್ ಶರ್ಮಾ ಅವ್ರ ಕ್ಯಾಪ್ಟನ್ಸಿಯಲ್ಲಿ ಕನ್ಸಿಸ್ಟೆನ್ಸಿಯಾಗಿ ಟಾಸಸ್ಗಳನ್ನು ಸೋತಿದ್ದಾರೆ ಹೊರತು ಮ್ಯಾಚಸ್ನ ಇನ್ನೂ ಕೂಡ ಸೋತಿಲ್ಲ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್. ಅದಕ್ಕಾಗಿ ಇಲ್ಲಿ ನಮ್ಮ ರೋಹಿತ್ ಶರ್ಮಾ ಅವ್ರಿಗೆ toss lose toss to win ಅಂತಲೇ ಹೇಳ್ಬೋದಾಗಿದೆ. ಟಾಸ್ ಲೂಸ್ ಆದರೆ ಲಾಸ್ ಆದರೆ ನಮಗೆ ಇಂಡಿಯನ್ ಟೀಮ್ಗೆ ಗುಡ್ ಟಾಸ್ ಟು ಲಾಸ್ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಮೂವ್ ಆನ್ ಮಾಡುತ್ತೆ ಟಾಸಲ್ಲಿ ಅಂತ ಹೇಳಿದರೆ, ನಮ್ಮ ಇಂಡಿಯಾ ಏನಾದರೂ ಟಾಸ್ ವಿನ್ ಆದರೆ 100% ಚೇಸಿಂಗ್ಗೆ ಹೋಗೋದು ಹೆಚ್ಚು. ಯಾಕಪ್ಪ ಅಂತ ಹೇಳಿದರೆ ಈ ಹೆಚ್ಚಿನದಾಗಿ ಕನ್ಸಿಸ್ಟೆನ್ಸಿಯಾಗಿ ನಮ್ಮ ಇಂಡಿಯನ್ ಟೀಮು ಚೇಸಿಂಗಲ್ಲಿ ವಿನ್ ಆಗಿರೋದು ಹೆಚ್ಚು. ಯಾಕಪ್ಪ ಅಂತ ಹೇಳಿದರೆ ಎಷ್ಟು ಸ್ಕೋರ್ ಬೋರ್ಡ್ ಇದೆಯೋ ಅದರ ತಕ್ಕಾಗಿ ಆಟ ಆಡ್ತಾರೆ ನಮ್ಮ ಇಂಡಿಯನ್ ಟೀಮು. ಆದರೆ ಫಸ್ಟ್ ಸ್ಕೋರ್ ಡಿಫೆಂಡ್ ಮಾಡ್ಕೊಳ್ಳೋದಾದರೆ ನಮ್ಮ ಇಂಡಿಯನ್ ಟೀಮ್ ಸ್ವಲ್ಪ ಸಂಕಷ್ಟ ಆಗ್ಬೋದು. 270ರಿಂದ 280 ಹೊಡಿಲೇಬೇಕಾಗತ್ತೆ ನ್ಯೂಜಿಲ್ಯಾಂಡ್ ಅಂತ ಟೀಮ್ ಮೇಲೆ. ಅದರಲ್ಲಂತೂ ಅವ್ರದ್ದು ಫೀಲ್ಡಿಂಗ್ ಸೈಡ್ ಅಂತೂ ಬೆಂಕಿ ಆಗಿರೋದ್ರಿಂದ ನ್ಯೂಜಿಲ್ಯಾಂಡ್ದು. ಮತ್ತು ನಮ್ಮ ಇಂಡಿಯನ್ ಟೀಮ್ಗೆ ಟಾಸ್ ನ್ಯೂಜಿಲ್ಯಾಂಡ್ ನನ್ನ ಪ್ರಕಾರ ಟಾಸ್ ವಿನ್ ಆದರೂ ಕೂಡ ಅವ್ರು ಹೆಚ್ಚಿನದಾಗಿ ಬ್ಯಾಟಿಂಗ್ ಆಡಲಿಕ್ಕೆ ನೋಡೋದು ಹೆಚ್ಚು, ಸೆಕೆಂಡ್ ಚೇಸಿಂಗ್ ಆಗದೇ ಇರೋದಕ್ಕಾಗಿ ಅವರು ನನ್ನ ಪ್ರಕಾರ ಬ್ಯಾಟಿಂಗ್ ಆಡ್ತಾರೆ. ನಮ್ಮ ಇಂಡಿಯನ್ ಟೀಮ್ಗೆ ಒಲಿದು ಬಂದ ಭಾಗ್ಯತಾರೆ ಏನಾದರೂ ಚೇಸಿಂಗ್ಗೆ ಸಿಕ್ಕರೆ 100% ನಮ್ಮ ಇಂಡಿಯಾಗೆ 75% ಹತ್ತತ್ರ ಚಾನ್ಸ್ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ನೆಕ್ಸ್ಟಲ್ಲಿ ಬಿಗ್ ಶಾಕ್ ಏನಪ್ಪ ಅಂತೇಳಿ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಅಂದು ಏನಾದರೂ ಚಾಂಪಿಯನ್ ಟ್ರೋಫಿ ನಾಳೆ ನಮ್ಮ ಇಂಡಿಯನ್ ಟೀಮ್ ವಿನ್ ಆಗಿ ಹೋದರೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅದೇ ರೀತಿಯಾಗಿ ನಿನ್ನೆ ಕೊನೆಯ ಅಪ್ಡೇಟ್ ಹೇಳಿರೋ ಥರ ರೋಹಿತ್ ಅದೇ ರೀತಿಯಾಗಿ ವಿರಾಟ್, ಜಡೇಜಾ ಈ 3 ಜನ ಏನಾದರೂ ರಿಟೈರ್ಮೆಂಟ್ ಕೊಡ್ತಾರೆ ಅನ್ನೋದು ಬಿಗ್ ಶಾಕಿಂಗ್ ನ್ಯೂಸ್ ನಮ್ಮ ಇಂಡಿಯಾದ ಫ್ಯಾನ್ಸ್ಗಳಿಗೆ, ಕ್ರಿಕೆಟ್ ಫ್ಯಾನ್ಸ್ಗಳಿಗೆ. ಮೇನಾಗಿ ಕ್ರಿಕೆಟ್ ನಿಂತಿರೋದೇ ರೋಹಿತ್ ಶರ್ಮಾ ಅದೇ ರೀತಿ ವಿರಾಟ್ ಕೊಹ್ಲಿ ಎಂಬ ದೊಡ್ಡ ಕ್ರಿಕೆಟ್ನ ದೇವರು ಅಂತಲೇ ಹೇಳ್ಬೋದಾಗಿದೆ. ಇವರಿಬ್ಬರ ಫ್ಯಾನ್ ಬೇಸ್ ಅಂತೂ ಸಿಕ್ಕಾಪಟ್ಟೆ ಹ್ಯೂಜ್ ಇದೆ. ಅದರಲ್ಲೂ ವರ್ಲ್ಡಲ್ಲೇ ವಿರಾಟ್ ಕೊಹ್ಲಿ ಅವರಷ್ಟು ಅಥ್ಲೆಟಿಕ್ಕಲ್ಲಿ ಸಿಕ್ಕಾಪಟ್ಟೆ ಮುಂದಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಅದಕ್ಕಾಗಿ ಇವರೇನಾದರೂ ODI format Virat Kohli ಅವರು ನನ್ನ ಪ್ರಕಾರ ರಿಟೈರ್ಮೆಂಟ್ ಕೊಡೋದು ಸಿಕ್ಕಾಪಟ್ಟೆ ಡೌನ್ ಆಗಿದೆ. ರೋಹಿತ್ ಶರ್ಮಾ ಅವರು ಕೊಡಬಹುದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅಥವಾ ಕ್ಯಾಪ್ಟನ್ಸಿಂದ ಏನಾದರೂ ಇಳಿಬೋದು ರೋಹಿತ್ ಶರ್ಮಾ ಅವರು, ಮೂವ್ ಆನ್ ಮಾಡಬೇಕು.
ಏನು ಅಂತ ನೀವು ತಿಳಿಸ್ಬೇಕಾಗಿದೆ. ಅದೇ ಜಡೇಜಾ ಅವರು, ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ನನ್ನ ಪ್ರಕಾರ ಸರ್ವೈವ್ ಆಗ್ತಾರೆ 2027ರ ODI world cup ತನಕವೂ ಕೂಡ. ಅದು ನನ್ನ ಪ್ರಕಾರ ಕೊನೆಯದಾಗತ್ತೆ. ಅದೇ ರೋಹಿತ್ ಶರ್ಮಾ ಅವ್ರದ್ದು ಹೇಳಿಕ್ಕೆ ಬರಲ್ಲ, ಸಡನ್ ಏನಾದರೂ ಡಿಸಿಷನ್ನ ತೆಗೆದುಕೊಂಡ್ರೂ ಕೂಡ ಫ್ಯಾನ್ಸ್ಗಳಿಗೆ ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ನನ್ನ ಇಂಡಿಯನ್ ಟೀಮ್ ವಿನ್ ಆಗುತ್ತೆ ನಾಳೆ ಚಾಂಪಿಯನ್ ಟ್ರೋಫಿನ. ಮೇನಾಗಿ ಚೇಸಿಂಗ್ ಆದ್ರಂತೂ 100% ವಿನ್ ಆಗೇ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಕಿಂಗ್ ಚೆಸ್ ಅದೇ ರೀತಿಯಾಗಿ ಕ್ರಿಕೆಟಲ್ಲಿ ಏನೇ ಆದರೂ ಕೂಡ ಕಿಂಗ್ ಇರೋ ತನಕ ಕೂಡ ಲಾಸನ್ನು ಯಾವಾಗೂ ಅನುಭವಿಸಲ್ಲ. ಅದಕ್ಕಾಗಿ ಕ್ರಿಕೆಟಲ್ಲಿ ಕಿಂಗ್ ಅಂದರೆ ವಿರಾಟ್ ಕೊಹ್ಲಿ ಅವರು ಚೇಸಿಂಗ್ ಟೈಮಲ್ಲಿ. ಅದೇ ರೀತಿಯಾಗಿ ಚೆಸ್ಸಲ್ಲಿ ಕಿಂಗ್ ಅಂತ ಹೇಳಿದರೆ ಕಿಂಗ್ ಅವ್ರು ಇರೋ ತನಕ, ಕಿಂಗ್ ಇರೋ ತನಕ ಅವ್ನು ಕೂಡ ಚೆಸ್ಸಲ್ಲಿ ಲಾಸ್ ಆಗಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನ್ಸುತ್ತೆ, ನಮ್ಮ ಇಂಡಿಯನ್ ಟೀಮ್ ನಾಳೆಗೆ ನ್ಯೂಜಿಲೆಂಡ್ ಜೊತೆಗೆ ಚೇಸಿಂಗ್ ತೆಗೆದುಕೊಳ್ಬೇಕಾ ಅಥವಾ ಬ್ಯಾಟಿಂಗ್ ತೆಗೆದುಕೊಳ್ಬೇಕಾ? ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಏನಾದರೂ ಚಾಂಪಿಯನ್ ಟ್ರೋಫಿ ನಮ್ಮ ಇಂಡಿಯನ್ ಟೀಮ್ ಏನಾದರೂ ವಿನ್ ಆದರೆ, ಟೈಟಲ್ನ ವಿನ್ ಆದರೆ, ರೋಹಿತ್ ಶರ್ಮಾ, ಜಡೇಜಾ ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಏನೋ ಡಿಸಿಷನ್ನ ತೆಗೆದುಕೊಳ್ಬೋದು. ಸಡನ್ ಡಿಸಿಷನನ್ನು ತೆಗೆದುಕೊಳ್ಳದೆ ಇರಲಿ ಅಂತ ನಾವು ಭಾವಿಸ್ತಾ ರೋಹಿತ್ ಶರ್ಮಾ ಅವರು ತೆಗೆದುಕೊಳ್ಬೋದು. ನಿಮ್ಗೆ ಅನಿಸುತ್ತೆ ನಾವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಇಂಡಿಯಾ. ಅದೇ ರೀತಿಯಾಗಿ ಪಿಚ್ ರಿಪೋರ್ಟು ಕೂಡ ಸೇಮ್ ಇನ್ ಪಾಕಿಸ್ತಾನ ಜೊತೆ ಆಗಿರುವಂಥ ಪಿಚ್, ಅದು ಕೂಡ ಚೇಸಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ. ಸೇಮ್ ಎಲ್ಲ ಪಿಚಸ್ಗಳು ಒಂದೇ, ಒಟ್ಟಿನಲ್ಲಿ ಬ್ಯಾಟಿಂಗ್ ಆಟ ಆಡ್ಬೋದು. ನಮ್ಮ ಇಂಡಿಯನ್ ಟೀಮ್ ಅಂತೂ ಚೇಸಿಂಗ್ 100% ಮಾಡೇ ಮಾಡುತ್ತೆ ಅಂತ ಅನ್ನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ನಾವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಕ್ರಿಕೆಟ್ನ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.